ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ನ ಬಸವೇಶ್ವರ ವೃತ್ತದಲ್ಲಿ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದು ಸರ್ಕಾರಕ್ಕೆ ಒತ್ತಡ ಹೇರಿ ಪ್ರತಿಭಟನೆ ಮಾಡಿದ್ದಾರೆ ರೈತರು. ದೇಶಕ್ಕೆ ಅನ್ನ ನೀಡುವ ರೈತರು ಹಲವಾರು ವರ್ಷಗಳಿಂದ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದು ಪ್ರತಿಭಟನೆ ಮಾಡುತ್ತಿದ್ದರೂ ಸರ್ಕಾರ ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ರೈತರೇ ದೇಶದ ಬೆನ್ನೆಲುಬು ಎನ್ನುವ ಲಜ್ಜೆಗೆಟ್ಟ ಸರ್ಕಾರಕ್ಕೆ ಎಷ್ಟೇ ಪ್ರತಿಭಟನೆ ಮತ್ತು ಮನವಿ ಮಾಡಿದರೂ ರೈತರ ಗೋಳು ಕೇಳದೇ ಇರುವುದು ವಿಪರ್ಯಾಸದ ಸಂಗತಿ. ಬೇಕೇ ಬೇಕು, ನ್ಯಾಯ ಬೇಕು ಎಂದು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ರೈತರು ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ಹಾಗೂ ಜಮಖಂಡಿ ಮಿರಜ ಸಂಪರ್ಕಿಸುವ ರಸ್ತೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದಾರೆ.
ಪ್ಲಸ್ ಇದು ಹಾರೂಗೇರಿ ಕ್ರಾಸ್ ಅಂದ್ರ ನಮ್ಮಲ್ಲಿ ಗಟ್ಟಿತನ ಬರ್ತಕ್ಕ ಯಾರು ನಮ್ಮ ತೆಕ್ ಬರಂಗಿಲ್ಲ. ಅದಕ್ಕೆ ಏನಂತಿ, ಇದು ಒಂದು ಗಟ್ಟಿತನದ ಹೋರಾಟಕ್ಕ ತಾವೇನ ಬಂದ್ ಇವತ್ತು ಈ ಹೋರಾಟಕ್ಕೆ ಬೆಂಬಲ ಸೂಚರಿ, ನಿಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನಮ್ಮ ಮುಖಂಡರಾದಂತ ರಾಜು ಪವಾರ್ ಅವರ ಅದಕ್ಕ ಯಾರು ಸಂಘಟನಾ ಶಿಸ್ತ ಗೌರವ ಮುಂದ ಈಗ ನಾವ್ ಏನಂತಿ, ಹೋದ ಸಲ ಕಬ್ಬು ಕಳಿಸಿದೀವು, ಹಚ್ಚಿ ಸಲ ಕಬ್ಬು ಕಳಿಸಿದೀವು. ನಮ್ಮಲ್ಲಿ ಒಗ್ಗಟ್ಟತನ ಇಲ್ದಾರ್ಕ ಅವ್ರ ಎರಡನೇ ಬಿಲ್ಲ ಘೋಷಣೆ ಮಾಡಿಲ್ಲ. ಇಲ್ಲಿ ಎಲ್ಲ ಇದ್ರೊಳಗ ಒಂದ್ ಅರ್ಧ ಮಂದಿ ಫ್ಯಾಕ್ಟ್ರಿ ಸಾಹೇಬ್ಗಳನ್ನ ತಂದು ಕುಣಿಸ್ಬಿಟ್ಟಾರ ಅವ್ರು.
ಇಷ್ಟಪಡ್ತಾನೆ. ರಾತ್ರಿ ಹೊತ್ತ ತೋಟದ ವಸ್ತಿ ಕರೆಂಟ್ ಬಂದ್ ಆದ ಬಿಟ್ಟು ಇಡೀ ಕರ್ನಾಟಕದಾಗ ಎಷ್ಟಿಪ್ಪ ಅಂದ್ರ ಅದು ಚುನಾಪಣ್ಣ ಗುರುಗಳು ನೇತೃತ್ವದಾಗ ತೋಟದಾಗ ಲೈಟ್ ಹೊತ್ತು ಮನಿಗೆ ಹಚ್ಚಾವ. ಇದನ್ನ ಮೊದಲೇ ಹತ್ತಿರಾಗಿರ್ಲಿ. ಯಾವ MLA ಮಗ ಕೇಳಿಲ್ಲ, ಯಾವ ಕೇಳಿಲ್ಲ, ವಿರೋಧ ಪಕ್ಷದವನು ಕೇಳಿಲ್ಲ, ಆಡಳಿತ ಪಕ್ಷದವನು ಕೇಳಿಲ್ಲ. ಯಾಕಂದ್ರ ಅವ್ರ ಮನ್ಯಾಗ ಅವ್ರ ಹೆಂಡ್ರು ಗೊತ್ತಿತ್ತಂದ್ರ ಇವತ್ತಿನ ದಿನ ಬಂದು ಸ್ಪಷ್ಟಪಡಿಸ್ಬೇಕು. ನಾವು ಓಪನ್ ಚಾಲೆಂಜ್ ಅವ್ರಿಗೆ ಹಾಕ್ತೀವಿ. ಹಳ್ಳ ಫ್ಯಾಕ್ಟ್ರಿ ಕಳೆದ ಹೋದ ವರ್ಷ ನಾವು ಏನು ಫ್ಯಾಕ್ಟ್ರಿ ಮುತ್ತಿಗೆ ಹಾಕಿದೀವಿ, ಆ ಮೆತ್ತಿಗೆ ಹಾಕಿದ ಸಂದರ್ಭದಾಗ ಏನವ ಎರಡು ವರ್ಷದ ಬಿಲ್ ಕೊಡ್ಬೇಕಾಗಿತ್ತು, ಒಂದು ವರ್ಷದ ಕೊಟ್ರು. ಇನ್ನ ಒಂದು ವರ್ಷದ ಜೀವಿಗೆ ಆಮ್ಯಾಲ ಹಾನಿ ಮಾಡಿ ಅಲ್ಲೇ ಇಟ್ಟಾರ. ಇಡ್ಲಿ, ಅದು ಎಲ್ಲಿ ತಕ ಇಡ್ತಾರ ಅನ್ನೋದು ನಾವು ಒಂದ್ ಸ್ವಲ್ಪ ಕಾಯ್ಬೇಕಾಗಿತ್ತು. ಯಾಕಂದ್ರೆ ರೈತರ ಯಾಕಂದ್ರೆ ಕಾಟಾಚಾರಕ್ಕ ಅವ್ರ ಎಲೆಕ್ಷನ್ ಬಂದಾಗೂ ಚೇಲದಾನ ಹಿಡಿತಾರು. ಅವ್ರು ಹೆಂಗ್ ಹೆಂಗ್ ಮಾಡ್ತಾರ ಮಾಡ್ಲಿ, ಓಟ್ ಹಾಕ್ಲಕ್ಕ ರಾಜಕೀಯ ಮಾಡಾಕ ಬ್ಯಾಡ ಅನ್ನಂಗಿಲ್ಲ. ರೈತರ ವಿಷಯದಾಗ.
ರೈತರು ರಸ್ತೆ ತಡೆದ ಪರಿಣಾಮ ಬೇರೆ ಸ್ಥಳಕ್ಕೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಇನ್ನು ರಾಜ್ಯ ರೈತ ಸಂಘದ ಅಧ್ಯಕ್ಷ ಚುನ್ನಪ್ಪ ಪೂಜಾರಿ ಅವರ ಜೊತೆ ನಮ್ಮ ಪ್ರತಿನಿಧಿ ಮಹದೇವ ಕಾಂಬ್ಳೆ ಮಾತನಾಡಿದ್ದಾರೆ ನೋಡಿ.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಕ್ರಾಸ್ನಲ್ಲಿ ಬಂದಿದ್ದೇನೆ. ಹಾರೂಗೇರಿ ಕ್ರಾಸ್ನಲ್ಲಿ ರೈತ ಸಂಘದಿಂದ ಪ್ರತಿಭಟನೆ ಕಾವು ಇರ್ತಾ ಇರುವಂತದ್ದು. ಯಾವ ರೀತಿ ಪ್ರತಿಭಟನೆ ನಡೀತಾ ಇರುವಂತದ್ದು ನಾನು ದೃಶ್ಯದಲ್ಲಿ ನೋಡ್ಬೋದು. ಈಗ ಇಷ್ಟು ಸಾಕಷ್ಟು 1,000ಕ್ಕಿಂತ ಅಧಿಕ ರೈತರು ಇಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ರೈತರು ಯಾಕೆ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಅಂದ್ರೆ, ಇಲ್ಲಿ ರೈತರಿಗೆ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ರೈತ ಸಂಘದ ರಾಜ್ಯ ಗೌರವ ಅಧ್ಯಕ್ಷ ಆಗಿರುವಂತಹ ಶಶಿಕಾಂತ್ ಗುರುಜಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತನಾಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವ ರೀತಿ ಪ್ರತಿಭಟನೆ?
ಸರ್, ಇವತ್ತು ಹಾರೂಗೇರಿ ಕ್ರಾಸ್ನಲ್ಲಿ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆ ಹಮ್ಮಿಕೊಳ್ಳಾಯಿತು. ಕಾರಣ ಅಂತಂದ್ರೆ ಎಲ್ಲ ಫ್ಯಾಕ್ಟ್ರಿಗಳು ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಬೇಕು. ಒಂದೇದ್ದು ಕನಿಷ್ಠ 4000 ಬಿಲ್ಲನ್ನು ಕೊಡ್ಬೇಕಂತೇಳಿ ಒತ್ತಾಯ ಮಾಡಿ ಮಾಡ್ತಾ ಇದ್ದೀವಿ. ಜಿಲ್ಲೆ ಎಲ್ಲ ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ, ಫ್ಯಾಕ್ಟ್ರಿ MDಗಳು ಬರ್ತಾ ಇದ್ದಾರೆ, ತಹಸೀಲ್ದಾರ್ ಆಲ್ರೆಡಿ ಬಂದಿದ್ದಾರೆ, SC ಅವರು ಬರ್ತಾ ಇದ್ದಾರೆ. ಬಂದ ತಕ್ಷಣ ಒಂದು ಗಟ್ಟಿಯಾದಂಥ ನಿರ್ಧಾರ ಆಗ್ತದೆ.
ಯಾವ ರೀತಿ ಮುಂದಿನ ದಿನಮಾನಗಳಲ್ಲಿ?
ಸರ್, ಈಗ ಎಲ್ಲ ಫ್ಯಾಕ್ಟ್ರಿಗಳ ನೇತೃತ್ವದಲ್ಲಿ, MDಗಳ ನೇತೃತ್ವದಲ್ಲಿ, ಮೆಂಬರ್ಗಳು ಎಲ್ಲರ ನೇತೃತ್ವದಲ್ಲಿ DC ಅವ್ರ ಅಂಡರ್ದಾಗ ಮೀಟಿಂಗ್ ಕರಿಬೇಕು. ನಾವು ಹೇಳಿದ ದರ ಘೋಷಣೆ ಆಗ್ಬೇಕು. ರೈತರೇನು ಘೋಷಣೆ ಮಾಡ್ತಾರೆ ಆ ದರ ಘೋಷಣೆ ಆಗ್ಬೇಕು. ಕನಿಷ್ಠ ಒಂದು 500 ಈ ವರ್ಷ ಬಿಲ್ಲನ್ನು ತಗೋಬೇಕಂತೇಳಿ ನಮ್ಮದೊಂದು ಸಂಕಲ್ಪ ದೃಢವಾಗಿರ್ತಕ್ಕಂಥ.
ಮುಂದೆ ನಿಮ್ಮ ಮುಂದಿನ ನಡೆ?
ಅಕಸ್ಮಾತ್ ಆಗಿ ನಮ್ಮ ಈ ಹೋರಾಟಕ್ಕೆ ಸರಿಯಾದ ಸ್ಪಂದನೆ ಸಿಗದೇ ಇದ್ರೆ ಅಧಿವೇಶನದೊಳಗ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ 31 ಜಿಲ್ಲೆ ರೈತರು ಒಕ್ಕಟ್ಟಾಗಿ 1 ಲಕ್ಷ ಜನ ಒಕ್ಕಟ್ಟಾಗಿ ಸೇರಿ ಅಲ್ಲಿ ಬಹಳ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಪ್ರತಿಭಟನೆ ಹಮ್ಮಿಕೊಳ್ಳುವಂತ ವಿಚಾರ ಇಟ್ಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಶಶಿಕಾಂತ್ ಗುರುಜಿ ಅವರು ನಮ್ಮ ಜೊತೆಗೆ ಮಾತನಾಡಿರುವಂತದ್ದು. ಒಂದು ವೇಳೆ ಇಲ್ಲಿ ಪ್ರತಿಭಟನೆಗೆ ತಾವು ಬೆಂಬಲ ನೀಡಲಿಲ್ಲ ಅಂತಂದ್ರೆ ಮತ್ತು ರೈತರಿಗೆ ಸಹಕಾರ ನೀಡಲಿಲ್ಲ ಅಂತಂದ್ರೆ ಮುಂದೆ ನಡೀತಕ್ಕಂತಹ ಅಧಿವೇಶನದಲ್ಲಿ ನಾವು ಅಧಿವೇಶನ ನಡೆಯೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಆಗ್ರಹವನ್ನ ಮಾಡಿದ್ದಾರೆ. ಕ್ಯಾಮರಾಮನ್ ಸಿದ್ದರಾಮನ್ ಜೊತೆ ಮಹಾದೇವ್ ಕಾಂಬ್ಳೆ, Satellite News, Raibag.
ಇವತ್ತು ನಾವು ಹಾರೂಗೇರಿ ಕ್ರಾಸ್ ಅಲ್ಲಿ ಎಲ್ಲ ನಮ್ಮ ರೈತ ಬಾಂಧವರು ಏನು ಪ್ರತಿಭಟನೆ
ಗಪ್ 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 ಗಪ್.
ಆ ಒಂದು ಪ್ರತಿಭಟನೆಗೆ ಸ್ಪಂದಿಸಲಿಕ್ಕೆ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿ ಅವರು,
ಹಾಂ, ತೊಗೊಂಡ್ ತೊಗೊಂಡ್. ಏ ಅಣ್ಣ, ಇದು ಯಾರು ಸಟ್ ಇದೆ ಸಣ್ಣದ? ಏನ ತೆಗಿಯೋ ಅದನ್ನ.
ಹಾಗೂ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಅವರು, ನಾವೆಲ್ಲರೂ ಇವತ್ತು ಬಂದಿದ್ದೀವಿ. ಇವತ್ತು ಎಲ್ಲ ರೈತ ಮುಖಂಡರು ನಾಲ್ಕು ವಿಚಾರಗಳನ್ನು ಅವರು ಇವತ್ತು ಬೇಡ್ಕೊಂಡಿದ್ದಾರೆ.
ಮಾತಾಡ್ ಕೇಳ್ಸೋ, DC ಅವ್ರು ಮಾತಾಡ್ ಕೇಳ್ಸೋತ್ರು.
ಮೊದಲನೇದು, ನವೆಂಬರ್ 1 ಒಳಗಡೆ ಕಬ್ಬು ಬೆಳೆದು ಕ್ರಷಿಂಗ್ ಆಗಬಾರ್ದಂತ ಸರ್ಕಾರದ ಏನು ಆದೇಶ ಇದೆ ಅದನ್ನು ಪಾಲನೆ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಎರಡನೇದು, ಫೇರ್ ರೆಮ್ಯುನರೇಟಿವ್ ಪ್ರೈಸ್ ಏನು ಕಬ್ಬು ಬೆಳೆಗೆ ನಾವು ಬೆಲೆ ದರ ನಿಗದಿ ಮಾಡಲಾಗಿದೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ಅದು ನಮಗೆ ಸಾಕಾಗಲ್ಲ.
ಏ ಏನ ಫೋನ್ ತೆಗಿಯೋದು
ನಮಗೆ ಇನ್ಪುಟ್ ಕಾಸ್ಟ್ ಜಾಸ್ತಿ ಆಗಿದೆ. ಈ ರೇಟ್ ಏನಿದೆ FRP, ಇದನ್ನು ಜಾಸ್ತಿ ಮಾಡಬೇಕಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ.
ಅಣ್ಣ, ಫೋನ್ ಮೇಲೆ ಬಿಸ್ಕೊ.
ಮೂರನೇದು, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ದರ ಏನಿದೆ ಅದನ್ನು ರೈತರ ಮೇಲೆ ಆ ಭಾರವನ್ನು ಹಾಕಬಾರದು ಅಂತ ಹೇಳಿ ನಾಲ್ಕನೇದು, ಅತಿ ಮುಖ್ಯವಾಗಿ ಎಲ್ಲ ರೈತ ಮುಖಂಡರದು ಬೇಡಿಕೆ ಏನಿತ್ತಂದ್ರೆ, ಬರೋ ವಾರದ ಒಳಗಡೆ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ಸಭೆ ಮಾಡಿ ಅಲ್ಲೇ ಎಲ್ಲ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಒಂದು ಪರಿಹಾರವನ್ನು ಆ ದಿವಸ ಕೊಡಬೇಕಂತ ಹೇಳಿ ಅವರು ಬೇಡಿಕೆ ನಾವಿವತ್ತು ಸ್ವೀಕಾರ ಮಾಡಿದ್ದೀವಿ. ಬರೋ ವಾರದಲ್ಲೇ ಈಗಿಂದ ಒಂದು 4 ದಿವಸದ ಒಳಗಡೆ ಎಲ್ಲ ಕಾರ್ಖಾನೆಗಳ MDಗಳ ಜೊತೆ ನಾವು ಒಂದು ಸಭೆಯನ್ನು ಆಯೋಜನೆ ಮಾಡ್ಕೊಳ್ತೀವಂತ ನಾವು ಎಲ್ಲ ರೈತ ಬಾಂಧವರಿಗೆ
ಏ ತಡ್ರಿ, ಮಾತಾಡ್ಬೇಡ್ರಿ.
ಏನ ಫೋನ್ ತೆಗಿಯೋ ಮ್ಯಾಲಿಂದ.
ಭರವಸೆಯನ್ನು ನೀಡಿದ್ದೀವಿ.
ಸರ್, ಇವಾಗ ರೀ ಕಾರ್ಖಾನೆದವ್ರು.
ಇದರಲ್ಲದೆ FRP ದರ ಮೀರಿ ಏನು ರೈತರು 4,000 ರೂಪಾಯಿ ಪ್ರತಿ ಟನ್ಗೆ ಬೆಲೆ ನಿಗದಿ ಮೇಲೆ ನಾವು ಜಿಲ್ಲಾಡಳಿತದಿಂದ ಒತ್ತಾಯ ಹಾಕ್ತೀವಿ.
ಮಾತಾಡ್ಬೇಡ್ರಿ. ಇದು ರೆಕಾರ್ಡಿಂಗ್ ಅವ್ರದ್ದು ಕೆಲಸ, ನಿಮ್ದು ಕೆಲಸ ಐತಿ.
ಅಂತಿಮವಾಗಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ರೈತ ಮುಖಂಡರು, ಚುನ್ನಪ್ಪರವರಿರ್ಬೋದು, ಶಶಿಕಾಂತ್ ಗುರೂಜಿರವರಿರ್ಬೋದು, ಪವಾರ್ ಅವರಿರ್ಬೋದು, ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವು ಮಾತಾಡ್ಬೇಕಂತ ಈ ವಿಚಾರಗಳ ಬಗ್ಗೆ, ಕಬ್ಬು ಬೆಳೆಗಾರರ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಬೇಕಂತ ಅವರು ಕೇಳುವಾಗ ನಾವು ಅದೇ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಎಲ್ಲರ ಸಭೆಯನ್ನು ನಾವು ಆಯೋಜನೆ ಮಾಡಿ ಸಭೆಯಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದೆ.
ಏ ಹಿಂದೆ ಬಾತೇಳಿ ಲೋಗ ಹಿಡ್ದು ಹಿಂದೆ ಬಾತೇಳಿ. ಹಿಂದೆ ಸರಿ ಅಂದ್ರೆ ಹಿಂದೆ ಸರಿ. ಫೋನ್ ತೆಗಿ, ನಿಂದ ಫೋನ್ ತೆಗಿ.
ಹೆಂಗಂದ್ರೆ ಈ ಎಲ್ಲಾ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ಎಲ್ಲ ರೈತ ಮುಖಂಡರು ತಗೊಂಡು ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ರೈತರ ಪರವಾಗಿ ಅವರು ಒಂದು ನಿರ್ಣಯ ತಗೊಳ್ತಾರೆ ಅಂತ ಹೇಳಿ ಆವಾಗ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರ್, ಈಗ ಸಬನೂರು ಶಿವಶಂಕರಪ್ಪ ಫ್ಯಾಕ್ಟರಿ ಈಗಾಗಲೇ ಪ್ರಾರಂಭ ಆಗಿದೆ.
ಪ್ರಾರಂಭ ಆಗಿ ಸರ್.
ನವೆಂಬರ್ 1ಕ್ಕೆ ನೀವು ಅಂತ ಹೇಳಿದ್ರಿ. ಇವರು ಪ್ರಭಾವಿ ಸಚಿವರು ಇರೋದ ಕಾರಣಕ್ಕಾಗಿ ನೀವು ಸುಮ್ಮನೆ ಇರ್ತಾರೆ.
ಎಲ್ಲರ ಜೊತೆ ನಾನು ಮಾತಾಡ್ತೀನಿ. ಯಾರೋ ನಡೆಸ್ತಾರಲ್ವಾ ಫ್ಯಾಕ್ಟ್ರಿ, ಅವರು MDಗಳು. MDಗಳ ಜೊತೆ ನಾನು ಸಭೆ ಮಾಡುವಾಗ ನಾವು ಏನ್ ಡೈರೆಕ್ಷನ್ಸ್ ಕೊಡ್ತೀವೋ ಅದರ ಪ್ರಕಾರನೇ ಅವರು ಮಾಡಬೇಕು.
ಹಿಂದೆ ತಗೊಂಡಿ ಸರ್.
ಈ ವರ್ಷ ಮಳೆ ಚೆನ್ನಾಗಿ ಆಗಿದೆ. ಕಬ್ಬು ಬೆಳೆ ಏನಿದೆ ಅದರದ್ದು ಅವೈಲಬಿಲಿಟಿ ಬಗ್ಗೆ ಜಾಸ್ತಿ ನಮಗೆ ತೊಂದರೆ ಇಲ್ಲ. ಆ ಒಂದು ಭರವಸೆ ನಾವು ಎಲ್ಲ ಕಾರ್ಖಾನೆಗಳಿಗೆ ಕೊಟ್ಟಿದೀವಂದ್ರೆ ಆವಾಗ ಕಾರ್ಖಾನೆಗಳಿಂದ ಈ ಉತ್ಸುಕತೆ ಏನಿದೆ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರು ಶಶಿಕಾಂತ್ ಪಡಸಲಗಿ, ಕಾರ್ಯಾಧ್ಯಕ್ಷ ರಾಜು ಪವಾರ, ರಾಜ್ಯ ಸಂಚಾಲಕ ಬಾಬು ಪಾಟೀಲ್, ರಾಜ್ಯ ಉಪಾಧ್ಯಕ್ಷ ಸತ್ಯಪ್ಪ ಮಲ್ಲಾಪುರಿ, ನಿಂಗಪ್ಪ ಪಖಾಂಡಿ ಉಪಸ್ಥಿತರಿದ್ದರು. Mahadeva Kamble, Satellite News Kannada, Raybag.